ಆಯ್ ಸುಮ್ಮನಾಗ.
ಫಸ್ಟು ವಿಘ್ನೇಶ್ವರ ಮಾಡಿ, ಆಮೇಲೆ ಗಂಗೆ ಮಾಡಿ, ಆಮೇಲೆ ಮನೆ ದೇವ್ರಿಗೆ ಮಾಡಿ. ಓಂ ವಿಘ್ನೇಶ ವಿಧಿ.
ಹೋಗಿ ಹೋಗಿ ಹೋಗಿ. ಅಣ್ಣನ ಮನೆ ಗೃಹಪ್ರವೇಶ ಅಂತ ಬೇಡ ಅಂತೀಯಲ್ಲ ಅರುಣ, ಫ್ರೀಯಾಗಿ ಮಾಡ್ಕೊಡ್ತಾ ಇದ್ದೀನಿ ಹಾಲ್ ಇದನ್ನ.
ಓಂ ಕ್ಷೀರೋತ್ಕರ್ಣ.
ನನ್ನ ಮಗನ ಮದುವೆ ಆಗ್ತೀಯಾ? ನನ್ನ ಮಗನ ಮದುವೆ ಆಗ್ತಾರಂತೆ ದಕ್ಷಿಣ. ನಮ್ಮ ಅಣ್ಣನ ಮುತ್ತು ಕೊಡಲ್ಲ, ಮುತ್ತು ಕೊಡು.
ಊಟ ಮಾಡಿ ಗೊತ್ತಂತೆ ಮನೆ ಕಡೆ ನೋಡಿ ದನ ಕರ.
ಹೋದ್ರೆ ಮಾತ್ರ ಅಂದಿಸ್ತಾ ಇರ್ತದೆ.
Hello, welcome to my channel. ಇವತ್ತಿನ ವಿಡಿಯೋ, ಲಾಸ್ಟ್ ವಿಡಿಯೋದಲ್ಲಿ ಅಣ್ಣಂದು ಗೃಹ ಪ್ರವೇಶದ ವಿಡಿಯೋ ಅರ್ಧ ಹಾಕಿದ್ದೆ ನೈಟ್ ಫಂಕ್ಷನ್ದು. ಇವತ್ತಿಂದು ಫುಲ್ ವ್ಲಾಗ್ ಅದೇನೇನೆ. ಬೆಳಗ್ಗೆ ಎದ್ದ ತಕ್ಷಣವೇ ದಕ್ಷ ಅಣ್ಣನ ಜೊತೆ, ನಮ್ಮ ಇನ್ನೊಂದು ಅಣ್ಣನ ಜೊತೆ ಹಸು ಮೈ ತೊಳೆಯೋಕ್ಕೆ ಹೋಗ್ತಾ ಇದ್ದ. ವಿಡಿಯೋ ಕೊನೆ ತನಕ ನೋಡಿ. ಅಣ್ಣನ ಮನೆ ಹೋಮ್ ಟೂರ್ ಸಹ ಮಾಡಿದ್ದೀನಿ. 6:30ಗೆಲ್ಲೇ ಊರಲ್ಲಿ ಬೆಳಕಾಗೋಗ್ಬಿಟ್ಟಿತ್ತು. ಮನೆ ಹತ್ರನೇ ಕೆರೆ ಇತ್ತು, ಅಲ್ಲಿ ಮನೆ ಕಾಣ್ತಾ ಇದೆ, ಅದೇ ಗೃಹ ಪ್ರವೇಶದ ಮನೆ. ಗಂಗೆ ಶಾಸ್ತ್ರ ಮಾಡಬೇಕು, ಗಂಗೆ ತರೋ ಶಾಸ್ತ್ರನ, ಹಾಗಾಗಿ ಕೆರೆಯಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಕೆರೆ ಹತ್ರ ಹೋಗಿ ಗಂಗೆ ಪೂಜೆನ ನಡೀತಾ ಇತ್ತು. ನಾನು ಮತ್ತು ನನ್ನ ಇನ್ನೊಂದು ಅಕ್ಕ, ಎರಡನೇ ಅಕ್ಕ ಹೋದ್ವಿ ಗಂಗೆ ಪೂಜೆಗೆ ಅಂತ ಅಂದ್ಬಿಟ್ಟು. ಎಲ್ಲರೂ ದೊಡ್ಡಮ್ಮ, ಅಣ್ಣ, ಅತ್ತಿಗೆ ಎಲ್ಲ ಸೇರಿ ಮನೇಲಿ ದೇವ್ರಿಗೆ ಮತ್ತು ಗಂಗೆಗೆ ಎಲ್ಲ ಪೂಜೆ ಮಾಡ್ತಾಯಿದ್ರು. ಗಂಗೆ ಮತ್ತು ದೇವ್ರ ಫೋಟೋ, ಹಸು, ಕರು, ಪೆಟ್ಟಿಗೆನೂ ಸಹ ಮನೆಗೆ ತಗೊಂಡು ಹೋಗಬೇಕು ಅಂತ ಪೆಟ್ಟಿಗೆನೂ ಸಹ ತರಿಸಿ ಅದು ಕಣ್ಣ ಪೇಂಟ್ ಎಲ್ಲ ಮಾಡಿದ್ದ. ಎಲ್ಲ ಒಟ್ಟಿಗೆನೇ ಮನೆ ಒಳಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಇಲ್ಲೇ ಕೆರೆ ಹತ್ರ ತರಿಸಿ ಎಲ್ಲದಕ್ಕೂ ಸಹ ಪೂಜೆ ಮಾಡಿ ನಮ್ಮ ದೊಡ್ಡಮ್ಮ, ನಮ್ಮಣ್ಣ ಮತ್ತು ಅವನ ವೈಫು ಎಲ್ಲ ಪೂಜೆ ಮಾಡಿದ್ರು.
ಗಂಗೆ ಪೂಜೆ ಆದಮೇಲೆ ಮತ್ತೆ ಅದು ಏನು ಕಲ್ಲಿಟ್ಟು ಪೂಜೆ ಮಾಡಿರ್ತೀವೋ ಅದನ್ನು ಮತ್ತೆ ನದಿಗೆ ವಾಪಸ್ ಬಿಟ್ಟು, ಅಂದರೆ ಕೆರೆಗೆ ಬಿಟ್ಟು ಪೂಜೆ ಎಲ್ಲ ಆದಮೇಲೆ ಎಲ್ಲರಿಗೂ ಆ ಕಳಶಗಳನ್ನ ಹೊರಿಸಿ ಮನೆಗೆ ತಗೊಂಡು ಹೋಗೋದಕ್ಕೆ ಮನೆ ತಗೊಂಡು ಹೋಗ್ತಾ ಇದ್ವಿ. ಊರ ಕಡೆ ಹಳ್ಳಿ ಕಡೆ ಆದರೆ ನಾಟಿ ಹಸುಗಳನ್ನೇ ಗೃಹ ಪ್ರವೇಶಕ್ಕೆ ನಾವು ಕರ್ಕೊಂಡು ಬರ್ಬೋದು. ಬಟ್ ಸಿಟಿಗಳಲ್ಲಿ ನಾಟಿ ಹಸುಗಳು ಅಷ್ಟಾಗಿ ಸಿಗಲ್ಲ ಅನ್ಕೋತೀನಿ. ನಮ್ಮ ಅಣ್ಣನ ಮಗಳೇ ಕಳಶ, ಮೇನ್ ಕಳಶನ ಹೊತ್ತಿದ್ಲು. ಅವಳು ಪಾಪ ಅವಾಗ ತಾನೇ ಎದ್ದಿದ್ಲು. ಅವಾಗ ಎಬ್ಬಿಸ್ಕೊಂಡು ಕರ್ಕೊಂಡೋಗಿದ್ರು ಸ್ನಾನ ಗಿನ ಹಂಗೆ ಸುಮ್ಮನೆ ಸ್ನಾನ ಮಾಡಿಸ್ಬಿಟ್ಟು ಕರ್ಕೊಂಡೋಗಿದ್ರು. ಆ ಡ್ರೆಸ್ ಚುಚ್ಚುತ್ತೆ ಅಂತ ಅಳ್ತಾ ಇದ್ಲು ಅವಳು. ಗಂಗೆ ಪೂಜೆ ಆದಮೇಲೆ ಮನೆ ಹತ್ರ ಎಲ್ಲ ಕಳಶ ಎಲ್ಲ ಇಟ್ಕೊಂಡು ನಿಂತ್ಕೊಂಡಿದ್ರು. ಆಮೇಲೆ ಅಣ್ಣ ಅತ್ತಿಗೆ ಬಾಗಿಲು ಪೂಜೆ ಮಾಡಿಸಿ ಮೊದಲು ಕಾಮಧೇನು ಹಸು ಕರುನೇ ಮನೆಯೊಳಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಫಸ್ಟು ಹಸು ಕರುನ ಕರೆಸಿ ಆಮೇಲೆ ಗಂಗೆನ ತಂದು ದೇವರ ಮನೆಯೊಳಗೆ ಇಟ್ಟರು. ಮುಕ್ಕೋಟಿ ದೇವರುಗಳು ಹಸುವಿನಲ್ಲಿ ಇರುತ್ತೆ ಅಂತಾರೆ. ಅದು 100ಕ್ಕೆ 100 ಸತ್ಯ ಅಂತಲೇ ಅನಿಸುತ್ತೆ. ಈ ಹಸು ಕರು ಒಳಗೋದ್ರೆ ಮುಕ್ಕೋಟಿಗಳ ದೇವರುಗಳ ಆಶೀರ್ವಾದ ಆಗತ್ತೆ ಅನ್ನೋದೊಂದು ನಮ್ಮ ನಂಬಿಕೆ. ಈ ನಂಬಿಕೆಗಳೊಂಥರ ಖುಷಿನೂ ಕೊಡುತ್ತೆ ಒಂದೊಂದು ಸಲ, ಒಂದೊಂದು ಸಲ ಹೌದು ಅಂತ ನಿಜನೂ ಅನಿಸುತ್ತೆ. ಹಸು ಕರು ಬಂದರು ಅಣ್ಣ ಅತ್ತಿಗೆ ಅದಕ್ಕೆ ಅಕ್ಕಿ ಬೆಲ್ಲ ತಿನ್ನಿಸ್ತಾಯಿದ್ರು. ಗಂಗೆ ಬಂದಿದ್ದನ್ನ ದೇವ್ರ ಮನೇಲಿಟ್ಟು ಪೂಜೆನೂ ಮಾಡಿದ್ರು. ನಂತರ ಹಾಲು ಉಕ್ಸೋ ಪ್ರೋಗ್ರಾಮ್ಸ್ ಶುರುವಾಯಿತು. ಹಾಲು ಉಕ್ಸೋದಕ್ಕೆ ಪೂಜೆ ಮಾಡಿಸಿ ಅಣ್ಣ ಅತ್ತಿಗೆ ಕೈಲಿ ಎಲ್ಲ ಪುರೋಹಿತರು ಹೇಳೋದು ಒಂದೇ, ಹಾಲು ಉಕ್ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಧಾನ್ಯ, ಐಶ್ವರ್ಯ, ಆರೋಗ್ಯ, ಆಯಸ್ಸು ಹಾಲು ಉಕ್ತಂಗೆ ಉಕ್ಲಿ ಅಂತ ಹೇಳಿಬಿಟ್ಟು ಆಶೀರ್ವಾದ ಮಾಡಿ ಐನರು ಇದು ಬೆಂಕಿನ ಹಚ್ಚಿದ್ರು. ಹಾಲು ಕಾಯ್ತಾ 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 ಹೇಳೋದು ಎಲ್ಲರೂ ಹೇಳ್ತಾರೆ, ಅದು ಅಗ್ನಿ ಮೂಲೆಗೊಂದ್ಸಲ ಕುಬೇರನ ಮೂಲೆಗೊಂದ್ಸಲ ಹುಕ್ಕಬೇಕು, ಫಸ್ಟು ಕುಬೇರನ ಮೂಲೆಗೆ ಹುಕ್ಕಬೇಕು, ಆಮೇಲೆ ಅಗ್ನಿ ಮೂಲೆಗೆ ಹುಕ್ಲಿ ಅಂತಂದರು. ಹಾಲು ಹುಕ್ಕಿದ ತಕ್ಷಣ ಎಲ್ಲ ಚಪ್ಪಾಳೆ ತಟ್ತಾಯಿದ್ರು, ಕುಬೇರನ ಮೂಲೆಗೆ ಹುಕ್ತು ಅಂತ.
ಅಣ್ಣನ ಮಗಳನ್ನ ಕರ್ಕೊಂಡು ಬಂದೆ. ಹಾಲು ಆದ ತಕ್ಷಣ ಅವಳು ರೆಡಿನೂ ಆಗಿರಲಿಲ್ಲ ಪಾಪ. ಅವಳನ್ನ ಕರ್ಕೊಂಡು ಬಂದೆ ರೆಡಿ ಮಾಡೋಣ ಅಂತ. ಲಂಗ ಬ್ಲೌಸ್ ಹಾಕೊಂಡಿದ್ಲು. ಅವಳನ್ನ ರೆಡಿ ಮಾಡೋದಕ್ಕೊಂದು ಸರ್ಕಸ್ ಮಾಡಿಸ್ಬಿಟ್ಲು ನನಗೆ.
ಆಯ್ತಾ? ಎಲ್ಲಿ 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 ಎಲ್ಲಿ?
ಸಾಕು.
ತಡಿ, ಹಿಂಗ್ ಹಾಕಿಲ್ಲ ಅಂದ್ರೆ ಉದ್ದೋಯ್ತದೆ.
ತಾಕು.
ಟಾಕು ಅದ ಅದು ಹಾಕ್ಲೇಬೇಕಾ? ನೋಡು ಗೊಂಬೆ.
ಇಲ್ಲಿ ಕಣ್ಕೊಂಬೆ.
ರೆಡಿ ಎಲ್ಲ ಮಾಡಿ ಆಮೇಲೆ ಹಾಕ್ತೀನಿ ನೀರು.
ಅವಳು ಹೆಂಗ್ ಕೂತ ನೋಡೋದು.
ಆಮೇಲೆ ಹೋಯ್ತು.
ಹೋಗ್ಬಿಡ್ತಲ್ಲ. ಛೆ. ಹಿಂಗೆ ಇಲ್ಲಿ ಇಲ್ಲಿ ಹಿಂಗಲ್ಲ, ಹಿಂಗೆ.
ಅವಳು ಮುಚ್ಕೊಳತ್ತದ. ದೊಡ್ಡದಾಗಿ ಬಿಡು, ದೊಡ್ಡದಾಗಿ.
ಎಲ್ಲಿ ಇದನ್ನ ಹಚ್ತೀನಿ, ಇಲ್ಲಿ ಚೆನ್ನಾಗಿ ಕಾಣ್ತೀನಿ.
ಅದೇ ಅದು ಹಚ್ಚಿಸ್ಕೊಳ್ಳುತ್ತೇನೆ.
ಎಲ್ಲಿ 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 ಎಲ್ಲಿ? ಬಂತು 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 ಬಂತು. ಕಣ್ಬಿಡು ಕಣ್ಬಿಡು, ಮೇಲ್ ನೋಡು, ಫ್ಯಾನ್ ನೋಡು, ಫ್ಯಾನ್.
ಬೆಳ್ಳಕ್ಕಿರೋದು.
ಬೆಳ್ಳಕ್ಕಿರೋ ಲಿಪ್ಸ್ಟಿಕ್ ಬೇಕಾ?
ಇತ್ತದು ತಪ್ಪುದೈತೆ.
ಹ್ಞೂ, ಹೌದಾ?
ಬೆಲ್ಲಕ್ಕಿರೋದು.
ಬೆಲ್ಲಕ್ಕೆ
ನಿಮ್ಮ ಮನೇಲಿ ದಪ್ಪದು ಬೆಳ್ಳಗಿದ್ಯಾ?
ಬೆಲ್ಲಕ್ಕೆ.
ಎಲ್ಲಿ ಲಿಪ್ಸ್ಟಿಕ್ ಹಚ್ಚೋಣ?
ಬೆಲ್ಲಬೇಕು. ಬೆಲ್ಲ ತಪ್ಪುದು.
ದಪ್ಪದಿದ್ದೀನಿ, ಯಾವ್ದಿಲ್ಲಮ್ಮ, ಎಲ್ಲ ಇವೇ ಇರೋದು ನೋಡು.
ಇತ್ತೊತ್ತು ಇದು
ಹ್ಞೂ,
ತೋತು.
ಇವೆಲ್ಲ.
ಇದು ಇಲ್ಲಿಗೆ ಹಚ್ತೀನಿ, ಇಲ್ಲಿ ಇಲ್ಲಿಗೆ ಅಲ್ಲಿಗೆ ಹಚ್ಚಲಾ? ಚೆನ್ನಾಗಿ ಕಾಣಿಸುತ್ತೆ. ಎಲ್ಲಿ ಈ ಕಡೆ ತಿರ್ಗೊಂಚೂರು, ಎಸ್, ಇನ್ನೊಂಚೂರು
ಇಲ್ಲಿ.
ಅಲ್ಲ ಹಚ್ತೀನಿ. ಇಲ್ಲಿ ಎಲ್ಲಿ ಕಣ್ಮುಚ್ಚು.
ಇದೆಲ್ಲ.
ಇರಮ್ಮ, ಹಚ್ತೀನಿ ಇರೋ. ಇಲ್ಲಿ ಇಲ್ಲಿ ಕಣ್ಣು ಕಣ್ಣು ಕಣ್ಣಿಗೆ ಹಚ್ಚೋಣ.
ಇದೆಲ್ಲ.
ಕಣ್ಣು ಕಣ್ಣು ಸೆಳೆದಾಗ
ಇದೆಲ್ಲ. ಐತೆ.
ಬಣ್ಣ ಪೇಂಟ್ ಅದು. ಎಲ್ಲಿ ಕತ್ತೆತ್ತು ಕತ್ತೆತ್ತು.
ಹೋಗಲ್ವಾ?
ಹೋಗಲ್ಲ ಹೋಗಲ್ಲ, ನೀನು ಎಂಜಿಲ್ ಮಾಡ್ಕೊಂಡ್ಬಾರ್ದು, ಹೋಗಲ್ಲ.
ನಾವೆಲ್ಲ ರೆಡಿ ಆಗೋಕ್ಕೆ ಅಣ್ಣನ ಮನೆಯಲ್ಲೇ ಬಂದು ರೆಡಿಯಾಗಿದ್ದು. ಎಲ್ಲ ಬಟ್ಟೆಗಳೆಲ್ಲ ಅಲ್ಲಲ್ಲೇ ಬಿಟ್ಬಿಟ್ಟು ಹೋಗಿದ್ರು.
ಒಳಗೆ ಹಚ್ಚಲ್ಲಪ್ಪ ಈ ಕಡೆ
ಎಲ್ಲರೂ ರೆಡಿ ಆಗಿಬಿಟ್ಟು ಅದರಲ್ಲಿ ಇವಳು ತರಲೆ ಎಷ್ಟು ತುಂಡಿ ಅಂದರೆ
ಮೈಂಡ
ಬರಾಯ್ತು.
ಮಾತಾಡ್ತಾನೆ ಇದ್ದಾಳೆ, ಬಟ್ ಅವಳ ಮಾತು ಕೇಳೋದಕ್ಕೆ ಚೆನ್ನಾಗಿತ್ತು.
ಎಲ್ಲಿ ಒರೆಸ್ತೀನಿ? ಟಿಶ್ಯೂ ಟಿಶ್ಯೂ ಒರೆಸ್ಕೊಂಡಲ್ಲಿ ಅಪ್ಪರ ಆಯ್ತು ಅಂದಲ್ಲ. ಹಾಂ, ಹೋಯ್ತಪ್ಪ ಹಿಂಕೊಂಡು ಆಮೇಲೆ ಹಚ್ತೀನಿ ತಡಿ. ಬೊಟ್ಟಿಡೋಣ, 5,000 ಎಲ್ಲ ಹಾಕೋಣ.
ವಾ.
ನೋಡು, ಸಿಕ್ಕಾಗಿದೆ ಕೂದಲು ಆಯ್ತೆ ಅಂದು.
ಮೆಹಂದಿ ಯಾವಾಗ ಇಟ್ಕೊತೀನಿ?
ಎಲ್ಲಿ ಮೆಹಂದಿ ಹಚ್ಚಿಸ್ಕೊಂಡ ನಿನ್ನೆ?
ನೋಡಿ.
ನೋಡಿಲ್ಲಿ ನಂದು ಹೆಂಗ್ ಬಂದಿದೆ.
ನಂಗೆ ಬರ್ಬೇಕು ಕೈ ಬುತ್ತಿನಂದೆ.
ಹ್ಞೂ.
ಬಟರ್ಫ್ಲೈ ಬುತ್ತಿನಂದೆ.
ಬಟರ್ಫ್ಲೈ ಬಿಟ್ಟಿಲ್ವಾ? ಅಯ್ಯೋ.
ಮತ್ತೆ ನಾನೇ.
ಹ್ಞೂ.
ನೀನೇ ತಂದ?
ಅತ್ತೆದೊಂದು.
ಇವತ್ತೇ ಇಲ್ಲಿ ನಮ್ ನಿಮ್ಮ ನಿನ್ನೊಂದು ಅತ್ತೆ ಐತೆ.
ಹ್ಞೂ.
ನೂರ್ನ ಅತ್ತೆ ಅಂತೀನಿ.
ನಾನು ನಿನಗೆ ಅತ್ತೆನೇ ಕಣೆಮ್ಮ.
ಇಲ್ಲ?
ಹ್ಞೂ.
ಇಲ್ಲಿ ಬಂದು ಒಂದು ಬಣ್ಣ.
ಉಗ್ರು ಬಣ್ಣನಾ? ಉಗ್ರು ಬಣ್ಣ ತಂದಿಲ್ಲ ಮಗಳೇ.
ಇಲ್ಲಿ ನೀನು ಇಲ್ಲಿ ಹಚ್ಕೊಂಡಿದ್ದ.
ನಾನೆಲ್ಲ ಹಚ್ಕೊಂಡಿದ್ದೀನಿ, ಹಚ್ಕೊಂಡು. ಸೂಪರ್ ಅದೇ ರೆಡ್. ನಿಮ್ಮ ಮಮ್ಮಿ ಹೋಲೆನೇ ಕೊಟ್ಟಿಲ್ಲ, ಹೋಲೆ ಹಾಕೋದಿತ್ತು ನಿಮಗೆ.
ವಾಲೆ ಇಲ್ಲಿ ಹಾಕೊಂಡು ನೋಡು. ಆ ಚಿನ್ನದ ವಾಲೆ, ಇದು ಚಿನ್ನದ ವಾಲೆ.
ನಂಗೆ ಕೊಡ್ತೀಯ ಅತ್ತೆಗೆ?
ಇಲ್ಲ.
ಹೇಯ್, ಅತ್ತೆ ಕೊಡಲ್ವಾ?
ಯಾವಾಗ್ಲೂ ಎಲ್ಲಾರ್ಗೂ ಇದೇ ಇರುತ್ತೆ. ಏನು?
ಅದೇ ರೆಡಿ. ಹೆಂಗ್ ಕಾಣ್ತಾ ಇದ್ದಾಳ ಅಧ್ಯಾಯ್? ಅಲ್ಲೋಡು, ಅಲ್ಲೋಡು.
ಏ ಬಾರ.
ಹೆಂಗ್ ಕಾಣ್ತಾ ಇದ್ದೀನಿ ನೀನು? ಹೆಂಗ್ ಕಾಣ್ತಾ ಇದ್ದೀನಿ?
ಅಂಕ ನೀನು.
ಹೆಂಗ್ ಕಾಣ್ತಾ ಇದ್ದೀನಿ? ಇಲ್ಲೊಂಚೂರು ಹಚ್ಚೋಣ ಬಾಯಲ್ಲಿ, ಇಲ್ಲೊಂಚೂರು. ಸೂಪರ್ ಸೂಪರ್. ನಾನು ರೆಡಿ ಮಾಡಿದೆ ಅಲ್ವಾ? ನಂಗೊಂದು ಕಿಸಿ ಕೊಡಲ್ಲ? ಮುತ್ತು ಕೊಡಲ್ಲ? ಅತ್ತೆ, ಒಂದು ಮುತ್ತು ಕೊಡು.
Thank you. Thank you.
ಮುತ್ತು ಕೊಡು.
Thank you.
ಮುತ್ತು ಕೊಡು. Good girl.
ಹಂಗು ಹಿಂಗು ರೆಡಿ ಮಾಡಿ ನನ್ನ ಮುದ್ದು ಸೊಸೆನ ರೆಡಿ ಮಾಡಿದೆ.
ಅದೇ ಅದು.
ಮಕ್ಕಳು ಮಾತೇ ಚಂದ. ಅವಳಿಗೆ ಎಷ್ಟು ಕಾಣಿಸ್ತಾ ಇಲ್ಲ ಅಂದರೆ ಅವಳ ಮಾತು ಕೇಳಿ ನಕ್ಕು ನಕ್ಕು ಖುಷಿ ಆಗ್ತಾಯಿತ್ತು ಒಂಥರ ಮಾತು, ಹತ್ತದ್ಲು ನುಡಿ ಎಲ್ಲ ಕೇಳಿ. ಇನ್ನು ದೇವ್ರು ಬರ್ತಾಯಿತ್ತು, ಹಾಗಾಗಿ ರೋಡ್ ಫುಲ್ಲು ನೀರು ಹಾಕಿ ಅಕ್ಕ ರಂಗೋಲಿ ಬಿಡ್ತಾಯಿದ್ಲು. ಎಳೆ ರಂಗೋಲಿ ಹಾಕಬೇಕು ಅಂತ ಹೇಳಿದರು ನಮ್ಮ ಅತ್ತಿಗೆ. ಆದರೆ ನನಗೆ ರಂಗೋಲಿ, ಎಳೆ ರಂಗೋಲಿ ಬರ್ತಿರ್ಲಿಲ್ಲ. ಅಕ್ಕ ಹಾಕ್ತಾಯಿದ್ಲು. ನಾನು ಚುಕ್ಕಿ ರಂಗೋಲಿ ಒಂದೇ ಒಂದು ರಂಗೋಲಿ ಬಿಟ್ಟೆ. ಅಕ್ಕ ಫುಲ್ ಇಡೀ ರೋಡ್ಗೆನೆ ರಂಗೋಲಿ ಹಾಕಿದ್ಲು. ದೇವರು ಬರೋದ್ರ ಒಳಗೆ ಸತ್ಯನಾರಾಯಣ ಪೂಜೆ ಹಾಕಬೇಕು ಅಂತ ಅಂದ್ಬಿಟ್ಟು ಸತ್ಯನಾರಾಯಣ ಪೂಜೆ ನಡೀತಾ ಇತ್ತು. ನಾವು ರಂಗೋಲಿ ಹಾಕಬೇಕಾದ್ರೇ ಪೂಜೆ ನಡೀತಾ ಇತ್ತು. ಆಮೇಲೆ ದೇವ್ರು ಬಂತು. ಮೊದಲು ರಂಗನಾಥ ಸ್ವಾಮಿ ಬಂತು. ಆಮೇಲೆ ಅಲ್ಲಿ ಗ್ರಾಮ ದೇವತೆ ಹೊಂಗೆ ಲಕ್ಷ್ಮಿ ಕ್ಷೇತ್ರ ಅಂತ ಅಲ್ಲಿ ಇರೋದು. ಅಲ್ಲಿಂದ ಒಳಗೆ ಬಂದರೆ ನಮ್ಮದು ಮುದ್ದನಹಳ್ಳಿ ಹೊಂಗಲಕ್ಕಮ್ಮ ಅಂತ ದೇವರು. ಆಮೇಲೆ ಇನ್ನೊಂದು ದೇವ್ರು ಬಂತು, ಇದು ರಂಗನಾಥ ಸ್ವಾಮಿ.
ದೇವರು ಬಂದು ದೇವರಿಗೆ ಪೂಜೆನೂ ಆಯಿತು. ಅಷ್ಟು ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಕೆರೆ ಪಕ್ಕ ಇದ್ರೂ ತುಂಬ ಬಿಸಿಲಿತ್ತು. ಹಾಗಾಗಿ ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ಬಂದು ನಮ್ಮ ಇನ್ನೊಂದು ಅಣ್ಣನ ಮನೆಯಲ್ಲಿ ಮಲ್ಕೊಂಡ್ಬಿಟ್ಟಿದ್ವಿ. ನಾನು, ಅಕ್ಕ, ಅಮ್ಮ ಎಲ್ಲರೂ ಬಿಸಿಲಲ್ಲಿ ಸಾಕಾದಂಗೆ ಆಗ್ಬಿಟ್ಟಿತ್ತು. ಎಲ್ಲ ಬಂದು ಇನ್ನೊಂದು ಅಣ್ಣನ ಮನೆಯಲ್ಲಿ ಕೂತ್ಕೊಂಡು ಮಾತಾಡಿಕೊಂಡು ನಾವು ನಿದ್ದೆ ಮಾಡ್ತಾ ಇದ್ವಿ. ಆಮೇಲೆ ನನ್ನ ಹಸ್ಬೆಂಡ್ ಬಂದರು.
ಇದ್ರ ಮಾತ್ರ ಕ್ಯಾಕಸ್ ಮಕ್ಕಳು ಇರ್ತಾಳೆ, ಹೋದ್ರ ಮಾತ್ರ ಅಂಗ್ಲಿಸ್ತಾ ಇರ್ತಾಳೆ. ಇನ್ನು ಊಟ ಮಾಡ್ತೀರಣ್ಣವ?
ನನ್ನ ಹಸ್ಬೆಂಡು ನೈಟ್ ಬಿಟ್ಬಿಟ್ಟು ಹೋಗಿದ್ರು, ಬೆಳಗ್ಗೆ ಮತ್ತೆ ಬಂದರು. ಅವ್ರಿಗೆ ಮಂತ್ ಎಂಡು ಸ್ವಲ್ಪ ಕೆಲಸ ಇತ್ತು, ಇಲ್ಲಿ ನೆಟ್ವರ್ಕ್ ಸಿಗಲ್ಲ ಅಂತ ಅಂದ್ಬಿಟ್ಟು ತಿಪ್ಟೂರಿಗೆ ಬಂದು ಅವರು ಬೆಳಗ್ಗೆ ಮತ್ತೆ ಬಂದರು. ಇನ್ನು ಗೃಹ ಪ್ರವೇಶ ಆಗಿದೆ, ಒಂದು ಹೋಮ್ ಟೂರ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಹೋಮ್ ಟೂರು ಸಹ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮನೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ಹೇಗಿದೆ ಮನೆ ಅಂತ ಅಂದ್ಬಿಟ್ಟು. ಇದು ಅಡುಗೆ ಮನೆ, ಇದು ಡೈನಿಂಗ್ ಹಾಲು, ಇದೊಂದು ರೂಮು. ಇನ್ನೂ ಕೆಲಸ ತುಂಬ ಪೆಂಡಿಂಗ್ ಇದೆ. ಈಗ ಅಕ್ಷಯ ತೃತೀಯ ಇರೋದ್ರಿಂದ ಇವತ್ತು ಗೃಹ ಪ್ರವೇಶ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತೇ ಗೃಹ ಪ್ರವೇಶ ಮಾಡಿದ್ದು. ಇನ್ನು ವಾರ್ಡ್ರಫು ತುಂಬ ಕೆಲಸ ಬಾಕಿ ಇತ್ತು. ರೂಮ್ ಪಕ್ಕನೇ ದೇವರ ಮನೆ ಇದೆ. ಅಕ್ಷಯ ತೃತೀಯಲ್ಲಿ ನೀವೇನು ತಗೊಂಡ್ರಿ ಕಮೆಂಟ್ ಮಾಡಿ. ನಾನು ಅಣ್ಣನ ಮನೆಯಲ್ಲಿ ಗೃಹ ಪ್ರವೇಶ ಇದ್ದಿದ್ದರಿಂದ ಏನು ತಗೊಳಕ್ಕಾಗಲಿಲ್ಲ. ಎಲ್ಲರ ಜೊತೆ ಖುಷಿಯಾಗಿ ಸಮಯ ಕಳೆದಿದ್ದೆ. ನನಗೆ ಅದೇ ಜೀವನದಲ್ಲಿ ಜಾಸ್ತಿ ಆಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಸಂಬಂಧಗಳು ಚೆನ್ನಾಗಿದ್ದರೆ ನಮ್ಮ ಜೀವನ ಆಗಲಿ ಆರೋಗ್ಯ ಆಗಲಿ ತುಂಬ ಚೆನ್ನಾಗಿರುತ್ತೆ. ಇದು ಮೇಲ್ ಬಂದರೆ ಇಲ್ಲಿ 2 ರೂಮ್ ಇದೆ. ಫುಲ್ ಹಂಚೆಲ್ಲ ಹಾಕ್ಸಿದ್ದಾನೆ ಅಣ್ಣ. ಇದೊಂದು ರೂಮು, ಆಮೇಲೆ ಈ ಕಡೆ ಒಂದು ರೂಮ್ ಇದೆ. ತೋಟದ ಒಳಗೆ ಕಟ್ಟಿರೋದ್ರಿಂದ ಒಂಥರ ತುಂಬ ಕೂಲಾಗಿ ಚೆನ್ನಾಗಿರುತ್ತೆ. ಆದರೂ ಸೆಕೆಗಾಲದಲ್ಲಿ ಸಿಕ್ಕಾಪಟ್ಟೆ ಬಿಸಿಲಾಗ್ತಾಯಿತ್ತು. ಕೆರೆ ಸಹ ಇತ್ತು, ಆದರೂ ತುಂಬ ಸೆಕೆ ಅನ್ನಿಸ್ತಾ ಇತ್ತು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮನೆ ಹೇಗಿದೆ? ಪುಟ್ಟದಾಗಿ ಹಳ್ಳಿಯಲ್ಲಿ ಒಂದು ಪುಟ್ಟದಾಗಿ ಸಿಟಿ ಲುಕ್ಕಲ್ಲಿ ಒಂದು ಮನೇನ ಅಣ್ಣ ಕಟ್ಸಿದ್ನು. ಇನ್ನೂ ತುಂಬ ಕೆಲಸ ಇತ್ತು. ಅಕ್ಷಯ ತೃತೀಯ ಇರೋದ್ರಿಂದ ಅವತ್ತಿನ ದಿನ ತುಂಬ ಒಳ್ಳೆಯದು ಅಂತ ಗೃಹ ಪ್ರವೇಶನೂ ಆಯಿತು ಅವತ್ತಿನ ದಿನ ಮಾಡಿದ್ದು. ಕೆರೆಯಲ್ಲಿ ನೀರಿಲ್ಲ ಇವಾಗ, ಬೇಸಿಗೆ ಇರೋದ್ರಿಂದ ನೀರು ತುಂಬ ತುಂಬಿರುತ್ತೆ ಮಳೆ ಇದ್ದಾಗ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್.